ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಪ್ಯಾಲೇಸ್ ಹತ್ರ ಇರುವಂತಹ ತ್ರಿನಯನೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಶಿವನ ದೇವಸ್ಥಾನ ಇಲ್ಲಿರೋದು. ಒಳಗಡೆ ತುಂಬ ರಶ್ ಇರುತ್ತೆ. ನಾವು ಹೋದಾಗಂತೂ ಯಾವಾಗಲೂ ರಶ್ಶೇನೆ. ನಾವು ಲೇಟಾಗಿ ಬಂದಿದ್ದೀವಿ, ಬಟ್ ಇನ್ನೂ ತುಂಬ ಜನ ಅರ್ಲಿ ಮಾರ್ನಿಂಗ್ಸೇ ಬಂದು ಹೋಗ್ಬಿಟ್ಟಿರ್ತಾರೆ. ಆ್ಯಕ್ಚುಲಿ ಇವತ್ತಿನ ವಿಶೇಷ ನಿಮ್ಮೆಲ್ರಿಗೂ ಗೊತ್ತೇ ಇದೆ ಅಲ್ವಾ, ಇವತ್ತು ಶಿವರಾತ್ರಿ ಹಬ್ಬ. ಹಾಗಿದ್ರೆ ಇಲ್ಲೇನು ಎಂಥ ಸ್ಪೆಷಲ್ ಅಂತ ಅಂದ್ಕೊಂಡ್ರೆ, ಇಲ್ಲಿ 11 ಕೆಜಿ ಚಿನ್ನದ ಮುಖವಾಡ ಇರುವಂತಹ ಶಿವನ ಮುಖವಾಡವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ನಾನು ಪ್ರತಿ ವರ್ಷ ಬರ್ತಾ ಇದ್ದೀನಿ ಇಲ್ಲಿಗೆ ಆಫ್ಟರ್ ಮ್ಯಾರೇಜ್. ನನಗಂತೂ ತುಂಬಾ ಖುಷಿ ಈ ದೇವಸ್ಥಾನಕ್ಕೆ ಬರೋದಕ್ಕೆ, ಯಾಕಂದರೆ ಆ ಚಿನ್ನದ ಮುಖವಾಡವನ್ನು ನೋಡೋದಕ್ಕೆ ಅಂತಾನೆ. ಬಿಸಿಲಿರೋ ಕಾರಣಕ್ಕೆ ಪೆಂಡಾಲ್ ಹಾಕಿರ್ತಾರೆ, ಯಾವುದೇ ರೀತಿ ಬಿಸಿಲಿರಲ್ಲ ಅಲ್ಲಿ ಹೋದಾಗ. ಹಾಗೆ ಅಲ್ಲಿ ಪೆಂಡಾಲ್ ಹತ್ರನೇ ನಿಮಗೆ ಮಜ್ಜಿಗೆ ಆಗಿರ್ಬೋದು ಅಥವಾ ಚಾಕ್ಲೇಟ್ಸ್ ಆಗಿರ್ಬೋದು ಕೊಡ್ತಾ ಇರ್ತಾರೆ. ಜನಗಳಿಗೆ ಟಯರ್ಡ್ ಆಗಬಾರ್ದು, ಆಮೇಲೆ ತುಂಬ ಹೊತ್ತು ನಿಂತ್ಕೊಂಡಿರ್ತಾರಲ್ವ, ಸುಸ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು.
ಏನು ಮಾತಾಯ್ತು ಅಂಬ?
ಹೇಳು ತಾಯಿ. ಹಾಂ, ಹೇಳು. ನಮಸ್ಕಾರ ಮೇಡಮ್. ಹಾಂ ಹಾಂ ಹ್ಞೂ. ಹಾಂ, ವೆರಿ ಗುಡ್.
ಇಷ್ಟೊತ್ತು ಕಾದು ಒಳಗಡೆಗೆ ಹೋದರೆ ನಮ್ಮನ್ನು 5 ಸೆಕೆಂಡ್ಸು ಕೂಡ ನೋಡೋದಕ್ಕೆ ಬಿಡಲ್ಲ, ತಳ್ತಾ ಇರ್ತಾರೆ ಪೊಲೀಸ್ ಒಳಗಡೆಯಿಂದ. ಅಷ್ಟೊಂದು ರಶ್ ಇರುತ್ತೆ. ಸೊ ನನಗೆ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಅಲ್ಲಿ ಪ್ರಸಾದ ಕೊಟ್ರಲ್ಲ, ಅದನ್ನು ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಅಲ್ಲೇ ಮನೆಗೆ ಬಂದೆ ನಾನು. ಆ್ಯಕ್ಚುಲಿ ನಾನು ಆ ಮುಖವಾಡದ ಫೋಟೋನ ಇಲ್ಲಿ ಹಾಕ್ತೀನಿ, ಆಯಿತಾ. ಈ ದೇವಾಲಯ ಕಂಠೀರವ ನರಸರಾಜ ಒಡೆಯರವರ ಕಾಲದಲ್ಲಿ ಜೀರ್ಣೋದ್ಧಾರ ಆಯ್ತಂತೆ, ಅಂದರೆ 16ನೇ ಶತಮಾನದಲ್ಲಿ. 1952ನೇ ಇಸ್ವಿಯಲ್ಲಿ ಜಯಚಾಮರಾಜೇಂದ್ರ ಒಡೆಯರವರು ಪುತ್ರ ಸಂತಾನ ಪ್ರಾಪ್ತಿಯಾಗಲಿ ಅಂತ ಇಲ್ಲಿ ಹರಕೆ ಕಟ್ಕೊಂಡಿರ್ತಾರಂತೆ. ಆಮೇಲೆ ಶ್ರೀಕಂಠದತ್ತ ಒಡೆಯರವರು ಹುಟ್ಟುತ್ತಾರೆ. ಹಾಗಾಗಿ ಹರಕೆ ತೀರಿಸೋದಕ್ಕೆ ಅಂತ 11 ಕೆಜಿ ಶಿವನ ಮುಖವಾಡವನ್ನು, ಅಂದರೆ ಬಾಲಶಿವನ ಮುಖವಾಡವನ್ನು ಇಲ್ಲಿಗೆ ಅರ್ಪಿಸ್ತಾರೆ ಅಂತ ಇತಿಹಾಸ ಹೇಳುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.